ಹಲೋ ಫ್ರೆಂಡ್ಸ್, ಸೋಮವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ರಚನಾಗೆ ತಾಳಿ ಕಟ್ಟಿದ ಕೂಡಲೇ ವಜ್ರೇಶ್ವರಿ ಶಾಕ್ನಿಂದ ನೋಡ್ತಿರ್ತಾಳೆ. ಆಗ ಜೀವ, ನಾನು ಈಗ ರಚನಾ ಕೊರಳಿಗೆ ತಾಳಿ ಕಟ್ಟಿದ್ದೀನಿ, ಅವಳನ್ನು ಯಾರು ಏನು ಮಾಡ್ಕೊಳ್ಳೋದಕ್ಕೂ ಆಗಲ್ಲ ಅಂತಾನೆ. ಆಗ ವಜ್ರೇಶ್ವರಿ, ಟೈಗರ್ ಇವರಿಬ್ಬರು ಇಲ್ಲಿಂದ ಹೊರಗಡೆ ಹೋಗಬಾರ್ದು, ಹಾಗೆ ಮಾಡು ಅಂತಾಳೆ. ಸರಿ ಅಂತ ಟೈಗರ್ ಹೇಳ್ತಾನೆ. ಆಗ ರಚನಾ ಎಲ್ಲರನ್ನ ಚುಚ್ಚಿ ಬಿಸಾಕು ಜೀವ ಅಂತ ಆವೇಶದಿಂದ ಕೂಗ್ತಾಳೆ. ಅಷ್ಟರಲ್ಲಿ ಜೀವ ಸಿಟ್ಟಿಂದ ದೇವಿ ಮುಂದೆ ಇರುವ ತ್ರಿಶೂಲದಿಂದ ಎಲ್ಲರನ್ನ ಚುಚ್ಚಿ ಬಿಸಾಕ್ತಾನೆ. ಯಾರನ್ನೂ ಬಿಡೋದಿಲ್ಲ. ಎಲ್ಲರೂ ನೆಲದಲ್ಲಿ ಬಿದ್ದು ವಿಲವಿಲ ಅಂತ ಒದ್ದಾಡ್ತಿರ್ತಾರೆ. ನಂತರ ಜೀವ ಮತ್ತು ರಚನಾ ಮನೆಗೆ ಬರ್ತಾರೆ. ಜೀವ, ನನಗೆ ತುಂಬ ಖುಷಿ ಆಗ್ತಿದೆ, ನಮ್ಮ ಮದುವೆ ಹೇಗೋ ಆಗಬೇಕು ಅಂದ್ಕೊಂಡಿದ್ದೆ, ಆದರೆ ನಾವು ದೇವ್ರ ಸನ್ನಿಧಿಯಲ್ಲಿ ಒಂದಾಗಬೇಕು ಅಂತ ಇತ್ತು ಅನಿಸುತ್ತೆ. ಅದಕ್ಕೆ ಆ ನಿಮ್ಮ ತಾಯಿ ವಜ್ರೇಶ್ವರಿಯವರಿಂದಲೇ ನಾವಿಬ್ಬರು ಮದುವೆ ಆದ್ವಿ. ಆದರೆ ಅಲ್ಲಿಗೆ ಬಂದು ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಿಲ್ಲ ಅಂದಿದ್ದಿದ್ರೆ ನಮ್ಮ ಮದುವೆನೇ ಆಗ್ತಿರ್ಲಿಲ್ಲ ಅಂತಾಳೆ. ನಂತರ ಮನೆ ಒಳಗಡೆ ಕಾಲಿಡಬೇಕು ಅನ್ನುವಾಗ ಒಳಗಡೆ ಕಾಲಿಡಬೇಡಿ ಅಂತ ಬಾಲ ಮತ್ತು ಕೃಷ್ಣ ಹೇಳ್ತಾರೆ. ನಾವು ಮದುವೆ ಆಗ ಆಗಿದ್ದು ನಿಮಗೆ ಇಷ್ಟ ಆಗಲಿಲ್ವಾ ಅಂತ ಕೇಳ್ತಾರೆ. ಒಂದು ನಿಮಿಷ ನಿಂತ್ಕೊಳ್ಳಿ, ಇವತ್ತು ನಿಮ್ಮನ್ನು ಆರತಿ ಮಾಡಿ ಒಳಗೆ ಕರ್ಕೊಳ್ಬೇಕು, ಅದಕ್ಕೆ ಕೆಲವು ಶಾಸ್ತ್ರಗಳನ್ನು ನಾವು ಮಾಡಬೇಕು, ನಂತರ ನೀವು ಒಳಗಡೆ ಬರ್ಬೋದು, ಶಾಸ್ತ್ರಗಳನ್ನು ನಾನು ಮಾಡ್ತೀನಿ, ಬಾಲಮಾಮ ನನಗೆ ಹೇಳ್ಕೊಡ್ತಾರೆ ಅಂತಾಳೆ ಕೃಷ್ಣ. ಅದಕ್ಕೂ ಮುಂಚೆ ನೀವಿಬ್ಬರು ಈ ಹಾರನ ಒಬ್ರಿಗೊಬ್ರು ಬದಲಾಯಿಸ್ಕೋಬೇಕು, ಬದಲಾಯಿಸ್ಕೊಳ್ಳಿ ಅಂತ ಹಾರನ ಜೀವ ರಚನೆಗೆ ಕೊಡ್ತಾನೆ ಬಾಲ. ನಾನು ಅಪ್ಪ ಅಮ್ಮ ಮದುವೆಯನ್ನು ಕಣ್ಣಾರೆ ನೋಡಿಬಿಟ್ಟೆ ಅಂತ ಕೃಷ್ಣ ತುಂಬ ಖುಷಿ ಆಗ್ತಾಳೆ. ನಾನೇ ಇಬ್ಬರಿಗೂ ಆರತಿನ ಮಾಡ್ತೀನಿ ಅಂತ ಕೃಷ್ಣನೇ ಅಪ್ಪ ಅಮ್ಮಂಗೆ ಆರತಿನ ಮಾಡ್ತಾಳೆ. ನಂತರ ಸೇರನ್ನು ಒದ್ದು ಒಳಗೆ ಬಾ ಅಮ್ಮ ಅಂತಾಳೆ ಕೃಷ್ಣ. ಸೇರನ್ನು ಒದ್ದು ಬಲಗಾಲನ ಇಟ್ಟು ರಚನಾ ಮನೆಯೊಳಗಡೆ ಬರ್ತಾಳೆ. ಒಳಗಡೆ ಫಸ್ಟ್ ನೈಟ್ಗೆ ಬಾಲ ಕೃಷ್ಣ ಸೇರಿಕೊಂಡು ರೂಮನ್ನು ರೆಡಿ ಮಾಡಿರ್ತಾರೆ. ಇದೆಲ್ಲ ಯಾಕೆ ಬೇಕಿತ್ತು ಅಂತಾನೆ ಜೀವ. ಮದುವೆ ಆಗಿದ್ದೀರಾ, ಹೊಸದಾಗಿ ಸಂಸಾರನೂ ಶುರು ಮಾಡಬೇಕು ಅಂತ ಕೃಷ್ಣನ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಕೃಷ್ಣನ ನಾನು ನೋಡ್ಕೋತೀನಿ, ಕೃಷ್ಣ ಇವತ್ತಿನಿಂದ ನೀನು ನನ್ನ ಜೊತೆ ಮಲ್ಕೋತೀಯ ಅಲ್ವಾ ಅಂತಾನೆ ಬಾಲ. ಆಗ ಕೃಷ್ಣ, ಬೇಬಿ ಅಮ್ಮ ನೀವೇನೂ ತಲೆ ಕೆಡಿಸ್ಕೋಬೇಡಿ, ನಾನು ಬಾಲಮಾಮನ ಜೊತೆ ಖುಷಿಯಿಂದಿರ್ತೀನಿ, ನೀವಿಬ್ಬರು ಒಟ್ಟಿಗೆ ಇರಿ ಅಂತ ಕೃಷ್ಣ ಬಾಲನ ಜೊತೆ ಹೋಗ್ತಾಳೆ. ನಂತರ ಜೀವ ರಚನಾ ರೂಮಿಗೆ ಬರ್ತಾರೆ. ಬೆಡ್ ಮೇಲೆ ಕೂತ್ಕೋತಾರೆ. ಇಬ್ಬರು ತುಂಬ ಮುಜುಗರ ಪಡ್ಕೋತಿರ್ತಾರೆ. ಹಾಲನ್ನು ತೆಗೆದು ರಚನಾ ಜೀವ ಕೈ ಕೊಡ್ತಾಳೆ. ಏನಪ್ಪ ಇದು, ಇದೆಲ್ಲ ಬಾಲನ್ ಕಿತಾಪತಿ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾನೆ ಜೀವ. ರಚನಾ ಜೀವನ ಕೈ ಮುಟ್ಟಿದ ತಕ್ಷಣ ಜೀವ ಕೈನ ಹಿಂದೆ ತಗೋತಾನೆ. ಆಗ ಅವನಿಗೆ ಅವನ ಮೊದಲನೇ ಹೆಂಡತಿ ಮಾಧುರಿ ನೆನಪಾಗುತ್ತೆ. ಸಾರಿ, ಗೊತ್ತಾಗದೆ ನಿಮ್ಮ ಕೈನ ಮುಟ್ಟಿದೆ ಅಂತಾಳೆ ರಚನಾ. ನಾನು ಕೃಷ್ಣ ಏನು ಮಾಡ್ತಿದ್ದಾಳೆ ಅಂತ ಹೊರಗಡೆ ಹೋಗಿ ನೋಡ್ಕೊಂಡು ಬರೋದಾ ಅನ್ನುವಾಗ ಇಬ್ಬರು ಡಿಕ್ಕಿ ಒಬ್ರಿಗೊಬ್ರು ಡಿಕ್ಕಿ ಹೊಡ್ಕೋತಾರೆ. ಬೆಡ್ ಮೇಲೆ ಒಬ್ಬರ ಮೇಲೊಬ್ಬರು ಮಲಗ್ಕೋತಾರೆ. ಒಬ್ರನ್ನೊಬ್ರು ಹಾಗೆ ನೋಡ್ತಾ ಕಳೆದು ಹೋಗ್ತಾರೆ. ದಯವಿಟ್ಟು ಕ್ಷಮಿಸಿ, ನಾನು ನಿಮಗೆ ಡಿಕ್ಕಿ ಹೊಡೆದ್ಬಿಟ್ಟೆ, ಗೊತ್ತಾಗಲಿಲ್ಲ ಅಂತಾನೆ ಜೀವ. ನಾನು ನಿಮಗೆ ಡಿಕ್ಕಿ ಹೊಡೆದೆ, ಸಾರಿ ಅಂತಾಳೆ ರಚನಾ. ನೋಡಿ ರಚನಾ ಅವರೇ, ನನಗೆ ಕೃಷ್ಣನೇ ಮುಖ್ಯ, ನೀವು ಬೇರೆ ಯಾವುದರ ಬಗ್ಗೆನೂ ಯೋಚನೆ ಮಾಡಬೇಡಿ ಅಂತೆಲ್ಲ ಹೇಳ್ತಾನೆ ಜೀವ. ನನಗೂ ಅಷ್ಟೇ, ಕೃಷ್ಣನ ಖುಷಿನೇ ನನ್ನ ಖುಷಿ ಅಂತಾಳೆ ರಚನಾ. ಆದರೂ ಒಬ್ಬರನ್ನೊಬ್ಬರು ಪ್ರೀತಿಯಿಂದ ತಪ್ಪಿಕೊಂಡು ಎಲ್ಲವನ್ನೂ ಮರೆತು ಒಂದಾಗ್ತಾರೆ, ಖುಷಿಯಿಂದ ರಾತ್ರಿಯನ್ನು ಕಳೀತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.